ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ದೇಶದ ಹೊಸ ಸೆನ್ಸೇಷನ್ ಅಥವಾ ಅತಿ ಹೆಚ್ಚು ಸುದ್ದಿ ಆಗ್ತಿರುವ ಹೆಣ್ಣು ಮಗಳು ಅಂದ್ರೆ ಅದು 22 ವರ್ಷದ manu bhaker. ಒಂದೇ ಒಲಿಂಪಿಕ್ಸ್ನಲ್ಲಿ ಎರಡೆರಡು ಕಂಚಿನ ಪದಕ ಅಂದ್ರೆ ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಮೂರನೇ ಪದಕ ಇವತ್ತು ಜಸ್ಟ್ ಮಿಸ್ ಆಗಿದೆ. ಇಲ್ಲ ಅಂತ ಆಗಿದ್ರೆ ಒಂದೇ ಒಲಿಂಪಿಕ್ಸ್ನಲ್ಲಿ 3 ಪದಕವನ್ನ ಗೆದ್ದಂತ ಐತಿಹಾಸಿಕ ಸಾಧನೆಯನ್ನ ಮಾಡೋದಿಕ್ಕೆ manu bhaker ರೆಡಿಯಾಗಿದ್ರು. ಆದರೂ ಕೂಡ ಒಂದೇ ಒಲಿಂಪಿಕ್ಸ್ನಲ್ಲಿ 2 ಪದಕವನ್ನ ಗೆದ್ದಂತ ಮೊದಲ ಭಾರತೀಯ ಅಥ್ಲೀಟ್ ಎನ್ನುವಂತ ಹೆಗ್ಗಳಿಕೆಗೆ manu bhaker ಪಾತ್ರರಾಗಿದ್ದಾರೆ. ಇಂತಹ manu bhaker ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೇಬೇಕು. manu bhaker ಈ ರೀತಿಯಾಗಿ ಸುದ್ದಿ ಆಗ್ತಿರೋದು ಇದು ಪ್ರಥಮ ಬಾರಿಗೆ ಅಲ್ಲ. ಈ ಬಾರಿ ಒಳ್ಳೆ ವಿಚಾರದಲ್ಲಿ ಸುದ್ದಿ ಆಗ್ತಿದ್ದಾರೆ. 2018ರ ಏಪ್ರಿಲ್ ತಿಂಗಳಲ್ಲೂ ಕೂಡ ಒಂದು ವಿಚಾರಕ್ಕೆ ಸುದ್ದಿ ಆಗಿದ್ರು. ನೀವೀಗ ಸ್ಕ್ರೀನ್ ಮೇಲೆ ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಈ ಫೋಟೋದಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, manu bhaker ಆಗ ಕಾಮನ್ವೆಲ್ತ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದುಬಿಟ್ಟಿದ್ರು. 16 ವರ್ಷದ ಹೆಣ್ಣು ಮಗಳು. ಆಕೆಗೆ ಹರಿಯಾಣದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸನ್ಮಾನವನ್ನು ಕೂಡ ಮಾಡಲಾಯಿತು. ಆದರೆ ಸನ್ಮಾನ ಮಾಡಿದ ಸಂದರ್ಭದಲ್ಲೇ ಸಾಕಷ್ಟು ಗಣ್ಯರು ಬಂದ್ರು ಎನ್ನುವಂತ ಕಾರಣಕ್ಕಾಗಿ manu bhakarನ್ನ ಚೇರಿನಿಂದ ಕೆಳಗಿಳಿಸಿ ಕೆಳಗಡೆ ಕೂರಿಸಲಾಗಿತ್ತು. ಆಗ ಈ ವಿಚಾರ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಯಾಕೆ ಭಾರತ ಕ್ರೀಡೆಯಲ್ಲಿ ಹಿಂದೆ ಬಿದ್ದಿದೆ, ಯಾಕೆ ಭಾರತದಲ್ಲಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಸಿಗ್ತಿಲ್ಲ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ ಎನ್ನುವ ರೀತಿಯಲ್ಲಿ ಆ ಫೋಟೋ ವಿಪರೀತ ವೈರಲ್ ಆಗಿಬಿಟ್ಟಿತ್ತು. ಗಣ್ಯರು ಬಂದ್ರು ಎನ್ನುವ ಕಾರಣಕ್ಕಾಗಿ ಕಾಮನ್ವೆಲ್ತ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದಂತ ಹೆಣ್ಣು ಮಗಳನ್ನ ಚೇರಿಂದ ಕೆಳಗಡೆ ನೆಲದ ಮೇಲೆ ಕೂರಿಸ್ತೀರಿ ಅಂದ್ರೆ ಇದು ಅವಮಾನ ಅಲ್ಲವೇ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ರು. ಅದರ ಉತ್ತರ ಕೊಟ್ಟಂತ manu bhaker, ಇಂತಹ ಸುದ್ದಿಯನ್ನ ಸ್ಪ್ರೆಡ್ ಮಾಡಬೇಡಿ, ದೊಡ್ಡವರು ಬಂದ್ರು ಈ ಕಾರಣಕ್ಕಾಗಿ ನಾನು ಕೆಳಗಡೆ ಕೂರ್ಲೇಬೇಕಾಯ್ತು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಒಟ್ಟಾರೆಯಾಗಿ ಆಗ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ರು. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ. ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಈಗ ಈ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, manu bhaker ಈಗ ಈ ರೀತಿಯಾಗಿ ಸದ್ದು ಮಾಡ್ತಿದ್ದಾರೆ. ಈ ಹಿಂದೆ ಬೇರೆ ಬೇರೆ ಕಾರಣಗಳಿಗಾಗಿಯೂ ಕೂಡ ಸದ್ದು ಮಾಡಿದ್ರು. ಕೇವಲ ಪದಕವನ್ನ ಬೇಟೆಯಾಡೋದ್ರಲ್ಲಿ ಮಾತ್ರ manu bhaker ಮುಂದೆ ಇಲ್ಲ, ಒಂದಷ್ಟು ವಿಚಾರದಲ್ಲಿ ಗಟ್ಟಿಯಾಗಿ ಧ್ವನಿ ಎತ್ತೋದ್ರಲ್ಲೂ ಕೂಡ manu bhaker ಮುಂದೆ. ಅದು ಏನೇನು ಅಂತ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಈ ಹೆಣ್ಣು ಮಗಳ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಬಂಧುಗಳೇ, manu bhaker ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಬಾರಿಯ ಒಲಿಂಪಿಕ್ಸ್ನಲ್ಲಿ ದೊಡ್ಡ ಮಟ್ಟಿಗಿನ ಸಾಧನೆಯನ್ನ ಮಾಡಿದ್ದಾರೆ. ಭಾರತಕ್ಕೆ ಪ್ರಪ್ರಥಮ ಪದಕವನ್ನ ತಂದುಕೊಟ್ಟಂತವರು ಶೂಟರ್ ಆಗಿರುವಂತ manu bhaker. 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಮೊದಲಿಗೆ ಕಂಚಿನ ಪದಕವನ್ನ ಗೆದ್ದುಕೊಂಡು ಇಡೀ ದೇಶಕ್ಕೆ ಹೆಮ್ಮೆ ತರುವಂತ ಸಾಧನೆಯನ್ನ ಮಾಡಿದ್ರು. ಅದಾದ ಬಳಿಕ ಮಿಶ್ರ ಅಂದ್ರೆ ಅದೇ 10 ಮೀಟರ್ ಮಿಶ್ರ ಏರ್ ಪಿಸ್ತೂಲ್ನಲ್ಲಿ ಸರ್ಬ್ಜೋತ್ ಸಿಂಗ್ ಜೊತೆಗೆ ಸೇರಿ ಕಂಚಿನ ಪದಕವನ್ನ ಗೆದ್ಕೊಂಡ್ರು. ಇವತ್ತು 25 ಮೀಟರ್ನ ಸ್ಪರ್ಧೆ ಇತ್ತು, ಅದರಲ್ಲೂ ಕೂಡ ಫೈನಲ್ ವರೆಗೆ ಹೋಗಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಸ್ವಲ್ಪದರಲ್ಲೇ ಮಿಸ್ ಆಗಿದೆ. ಹೀಗಾಗಿ 4ನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಮೂರನೇ ಸ್ಥಾನವನ್ನ ಪಡೆದಿದ್ರೆ ಮತ್ತೊಂದು ಕಂಚಿನ ಪದಕಕ್ಕೆ ಮುತ್ತಿಟ್ಟ ಹಾಗಾಗ್ತಿತ್ತು ಅಥವಾ ಮತ್ತೊಂದು ಕಂಚಿನ ಪದಕವನ್ನ ಪಡೆದುಕೊಂಡ ಹಾಗಾಗ್ತಿತ್ತು. ಒಟ್ಟಾರೆಯಾಗಿ ಒಂದೇ ಒಲಿಂಪಿಕ್ಸ್ನಲ್ಲಿ ಎರಡೆರಡು ಪದಕವನ್ನ ಗೆದ್ದಂತ ಸಾಧನೆಯನ್ನ ಇದೀಗ manu bhaker ಮಾಡಿದ್ದಾರೆ. ಇವತ್ತು ಇಡೀ ದೇಶ ಅವರ ಬಗ್ಗೆ ಮಾತಾಡ್ತಾ ಇದೆ, ಇಡೀ ದೇಶ ಸಂಭ್ರಮಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, manu bhaker ಬ್ರ್ಯಾಂಡ್ ಮೌಲ್ಯ ಕೂಡ ಸಿಕ್ಕಾಪಟ್ಟೆ ಏರಿಕೆ ಆಗಿ ಹೋಗ್ಬಿಟ್ಟಿದೆ. ಇವತ್ತು ಎಲ್ಲಿ ನೋಡಿದ್ರು manu bhaker ಬಗ್ಗೆ ಚರ್ಚೆ ಮಾಡ್ತಿರುವಂತಹ ಕಾರಣಕ್ಕಾಗಿ ಜಾಹೀರಾತು ಕಂಪನಿಗಳು ಅವರ ಹಿಂದೆ ಬಿದ್ದಿವೆ. ಈ ಹಿಂದೆ ಒಂದು ಜಾಹೀರಾತಿಗೆ 20 ಲಕ್ಷ ರೂಪಾಯಿ ತೆಗೆದುಕೊಳ್ತಾ ಇದ್ರಂತೆ. ಆದರೆ ಇದೀಗ ಅವರ ಬ್ರ್ಯಾಂಡ್ ಮೌಲ್ಯ 1.5 ಕೋಟಿಗೆ ಏರಿಕೆ ಆಗಿದೆ. ಈಗಾಗಲೇ 40 ಜಾಹೀರಾತು ಕಂಪನಿಗಳು ಅವರ ಬೆನ್ನ ಹಿಂದೆ ಬಿದ್ದಿವೆ. ಅದರಲ್ಲಿ ಒಂದಷ್ಟು ಒಪ್ಪಂದ ಈಗಾಗಲೇ ಫೈನಲ್ ಆಗಿದೆಯಂತೆ, ಒಂದಷ್ಟನ್ನು ರಿಜೆಕ್ಟ್ ಮಾಡಿದ್ದಾರಂತೆ, ಒಂದಷ್ಟರ ಬಗ್ಗೆ ಯೋಚನೆ ಮಾಡ್ತಿದ್ದಂತೆ manu bhaker. ಯಾವುದಕ್ಕೂ ಕೂಡ ಸಮಯ ಇಲ್ಲದಷ್ಟರ ಮಟ್ಟಿಗೆ manu bhaker ಇದೀಗ ಬ್ಯುಸಿ ಆಗುವ ಹಂತಕ್ಕೆ ಬಂದು ಬಿಟ್ಟಿದ್ದಾರೆ. ಇದು ಮನು ಭಾಕರ್ನ ಸದ್ಯದ ಸಾಧನೆಗೆ ಸಂಬಂಧಪಟ್ಟಂತ ವಿಚಾರ. ಈ ಹಿಂದಿನ ಸಾಧನೆಯೂ ಕೂಡ ಮಹಾನ್ ಸಾಧನೆ. ಯಾಕಂದ್ರೆ ಇಲ್ಲಿಯವರೆಗೆ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಬರೋಬ್ಬರಿ 17 ಪದಕವನ್ನ ಜಯಿಸಿದಂತ ಸಾಧನೆಯನ್ನ manu bhaker ಮಾಡಿದ್ದಾರೆ. ಅವರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಮೂಲತಃ ಹರಿಯಾಣದ ಒಂದು ಸಣ್ಣ ಹಳ್ಳಿಯವರು. ಅವರ ತಂದೆ ಒಳ್ಳೆ ಕೆಲಸದಲ್ಲಿ ಇದ್ದಂಥವರು, ಇಂಜಿನಿಯರ್ ಆಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಂಥವರು. ಹೀಗಾಗಿ ಮನು ಭಾಕರ್ಗೆ ಸಣ್ಣಲಿಂದಲೂ ಕೂಡ ಪ್ರೋತ್ಸಾಹ ಸಿಕ್ತು. ಮರ್ಚೆಂಟ್ ನೇವಿಯಲ್ಲಿ ಇಂಜಿನಿಯರ್ ಆಗಿದ್ರು ಅವ್ರ ತಂದೆ. ಹೀಗಾಗಿ ಎಲ್ಲದಕ್ಕೂ ಕೂಡ ಅವರಿಗೆ ಪ್ರೋತ್ಸಾಹ ಸಿಗೋದಿಕ್ಕೆ ಶುರುವಾಯಿತು. manu bhaker ಆರಂಭದಲ್ಲಿ ಬೇರೆ ಬೇರೆ ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಂಥವ್ರು. ಆದರೆ 14ನೇ ವರ್ಷಕ್ಕೆ ಪಿಸ್ತೂಲನ್ನು ಹಿಡಿದ್ರು. ನಾನು ಶೂಟರ್ ಆಗಬೇಕು ಅಂತ ಆ ಕಡೆಗೆ ಗಮನ ಕೊಡೋದಿಕ್ಕೆ ಶುರು ಮಾಡಿಕೊಂಡ್ರು. ಆ ಕಡೆಗೆ ಗಮನ ಕೊಟ್ಟು ಕೆಲವೇ ಕೆಲವು ವರ್ಷದಲ್ಲಿ ಪದಕದ ಬೇಟೆ ಆಡೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ರು. 16ನೇ ವರ್ಷಕ್ಕೆ ಒಂದು ಕಡೆಯಿಂದ ಯುವ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಗೆದ್ಕೊಂಡ್ರೆ, ಮತ್ತೊಂದು ಕಡೆ ಅದೇ ವರ್ಷದಲ್ಲಿ ಕಾಮನ್ವೆಲ್ತ್ನಲ್ಲೂ ಕೂಡ ಚಿನ್ನದ ಪದಕವನ್ನು ಗೆದ್ಕೊಳ್ತಾರೆ, ಏಷ್ಯನ್ ಗೇಮ್ಸ್ನಲ್ಲೂ ಕೂಡ ಪದಕವನ್ನು ಗೆದ್ಕೊಳ್ತಾರೆ. ಹೀಗೆ ಸಾಲು ಸಾಲು ಸಾಧನೆಯನ್ನ ಮಾಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಬರೋಬ್ಬರಿ 17 ಪದಕಗಳನ್ನು ಜಯಿಸಿದಂಥ ಸಾಧನೆ ಈ ಮನು ಭಾಕರ್ರದ್ದು. manu bhaker 2021ರಲ್ಲಿ ಟೋಕಿಯೋ ಒಲಿಂಪಿಕ್ಸ್ ಸಂದರ್ಭದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ರು. ಕಾರಣ ಏನಪ್ಪ ಅಂದ್ರೆ, ಅಲ್ಲೂ ಕೂಡ ಪದಕದ ಬೇಟೆಯಾಡುವಂತ ಕನಸನ್ನ ಕಂಡಿದ್ರು, ಪದಕವನ್ನ ಬೇಟೆಯಾಡುವ ನಿಟ್ಟಿನಲ್ಲಿ ಹೊರಟಿದ್ರು, ಒಂದೊಂದೇ ಹಂತವನ್ನ ದಾಟ್ತಾ ಹೋಗ್ತಾ ಇದ್ರು. ಆದ್ರೆ ಬ್ಯಾಡ್ ಲಕ್ ಅಂತೀವಿ ನೋಡಿ, ಒಮ್ಮೊಮ್ಮೆ ಅದೃಷ್ಟ ಕೈ ಕೊಟ್ರೆ ಏನ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೂ ಕೂಡ manu bhaker ಬೆಸ್ಟ್ ಎಕ್ಸಾಂಪಲ್. ಕಾರಣ ಏನಪ್ಪ ಅಂದ್ರೆ, ಆಗ ಅವರ ಆ ಪಿಸ್ತೂಲ್ ಕೈ ಕೊಟ್ಟು ಬಿಡುತ್ತೆ, ತನ್ನ ಕೈಯಲ್ಲಿದ್ದಂಥ ಆ ಶಸ್ತ್ರವೇ ಅವರಿಗೆ ಕೈ ಕೊಟ್ಟು ಬಿಡುತ್ತೆ. ಹೀಗಾಗಿ ಅವರು ಸ್ಪರ್ಧೆಯಲ್ಲಿ ಮುಂದುವರಿಯೋದಕ್ಕೆ ಒಂದು ಹಂತಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಾದ ಬಳಿಕ ಮುಂದುವರೆದ್ರು ಕೂಡ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಅವತ್ತು manu bhaker ಕಣ್ಣೀರು ಹಾಕ್ತಾ ಅಲ್ಲಿಂದ ವಾಪಸ್ ಬಂದ್ರು. ಒಂದಷ್ಟು ದಿನಗಳ ಕಾಲ ಮನೆಯ ರೂಮ್ನಿಂದ ಹೊರಗಡೆಯೇ ಬರ್ತಿರ್ಲಿಲ್ಲ manu bhaker. ಅಷ್ಟರ ಮಟ್ಟಿಗೆ ಅವರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು. ಅದಾದ ಬಳಿಕ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡ್ತಾರೆ. ಅಂದು ಆದಂತಹ ಆ ನೋವು ಸಂಕಟಕ್ಕೆ ಇವತ್ತು ಗೆಲುವಿನ ಮೂಲಕ ತಮಗೆ ತಾವೇ ಉತ್ತರವನ್ನ ಕೊಟ್ಕೊಂಡಿದ್ದಾರೆ ಅಥವಾ ಉತ್ತರವನ್ನ ಕಂಡುಕೊಂಡಿದ್ದಾರೆ.
ಇಂತಹ manu bhaker ಪ್ರಶ್ನೆ ಮಾಡೋದ್ರಲ್ಲಿ ಅಥವಾ ವಾಯ್ಸ್ ರೈಸ್ ಮಾಡೋದ್ರಲ್ಲೂ ಕೂಡ ತುಂಬಾನೇ ಗಟ್ಟಿಯಾಗಿರುವಂಥ ಹೆಣ್ಣು ಮಗಳು. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಅವರ ಹಳೆಯ ಒಂದಷ್ಟು ಟ್ವೀಟ್ಗಳಲ್ಲೂ ಕೂಡ ಈಗ ವೈರಲ್ ಆಗ್ತಾ ಇದೆ. ಏನಾಗಿತ್ತು, 2016ನೇ ವಯಸ್ಸಿದ್ದಂಥ ಸಂದರ್ಭದಲ್ಲಿ 2018ರಲ್ಲಿ ಈ ಬ್ಯೂನಸ್ ಐರಸ್ನಲ್ಲಿ ಯುವ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನ ಗೆದ್ಕೊಂಡಿರ್ತಾರೆ. ಒಂದು ಅಮೋಘವಾದಂಥ ಸಾಧನೆ ಮಾಡಿರ್ತಾರೆ. ಆಗ ಹರಿಯಾಣದ ಬಿಜೆಪಿ ಸರ್ಕಾರದ ಸಚಿವ ಅನಿಲ್ ವಿಜ್ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಹಿಂದೆ ಪದಕವನ್ನ ಗೆದ್ಕೊಂಡು ಬಂದ್ರೆ ಹಿಂದಿನ ಸರ್ಕಾರಗಳು 10 ಲಕ್ಷ ಕೊಡ್ತಾ ಇದ್ವು, ನಾವು 2 ಕೋಟಿಯಷ್ಟು ಹಣವನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿದ್ದು ಮಾತ್ರ 1 ರೂಪಾಯಿ ಕೂಡ ಇವ್ರಿಗೆ ಬರೋದಿಲ್ಲ, manu bhakarಗೆ ಬರೋದಿಲ್ಲ. ಹೀಗಾಗಿ ಅವರ ತಂದೆ ಎಲ್ಲರೂ ಕೂಡ ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅನಿಲ್ ವಿಜ್ ಕಚೇರಿಯಿಂದ, ಸಚಿವರ ಕಚೇರಿಯಿಂದ ಯಾರೂ ಕೂಡ ಕರೆ ಸ್ವೀಕರಿಸೋದಿಲ್ಲ, ಯಾರೂ ಕೂಡ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ದಿನಗಳು ಉರುಳ್ತಾ ಹೋಗುತ್ತೆ, ಕೇವಲ ಟ್ವೀಟ್ ಮಾಡಿದ್ಬಿಟ್ರೆ ಅವರಿಗೆ ಹಣ ಬರೋದಿಲ್ಲ. ಆದರೆ ಜನಸಾಮಾನ್ಯರು ಎಲ್ಲರೂ ಕೂಡ ಅಂದ್ಕೊಂಡ್ಬಿಟ್ಟಿದ್ರು manu bhakarಗೆ ಬರೋಬ್ಬರಿ 2 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ ಅಂತ. manu bhaker ಯಾಕೆ ಆ ಹಣದ ನಿರೀಕ್ಷೆಯಲ್ಲಿ ಇದ್ರು ಅಂದ್ರೆ, ಮುಂದೆ ಒಲಿಂಪಿಕ್ಸ್ಗೆ ರೆಡಿ ಆಗೋದಕ್ಕೆ ನನಗೆ ಸಹಾಯ ಆಗುತ್ತೆ, ಅಥವಾ ಮುಂದೊಂದಿನ ದೇಶಕ್ಕೆ ಪದಕವನ್ನು ಗೆದ್ಕೊಂಡು ಬರೋದಕ್ಕೆ ಸಹಾಯ ಆಗುತ್ತೆ ಅಂತ. ಆದರೆ ಘೋಷಣೆ ಮಾಡಿದ್ದು ಬಿಟ್ಟರೆ ಯಾವ ಹಣವೂ ಕೂಡ ಬರಲಿಲ್ಲ. ಆಗ manu bhaker ಏನ್ ಮಾಡ್ತಾರೆ, ಅದೇ ಟ್ವಿಟರ್ ವೇದಿಕೆನ ಬಳಸ್ಕೊಂಡು ಬಿಡ್ತಾರೆ, ಒಂದು ಟ್ವೀಟ್ ಅನ್ನ ಮಾಡ್ಬಿಡ್ತಾರೆ. ಇದು ನಿಜವೋ ಅಥವಾ ಜುಮ್ಲಾನೋ ಅಂತ ಪ್ರಶ್ನೆ ಮಾಡ್ಬಿಡ್ತಾರೆ. ಅಂದ್ರೆ ಇದು ನಿಜವೋ ಅಥವಾ ಸುಳ್ಳೋ ಎನ್ನುವ ರೀತಿಯಲ್ಲಿ ಬಿಜೆಪಿ ಸರ್ಕಾರವನ್ನ ಪ್ರಶ್ನಿಸಿ ಬಿಡ್ತಾರೆ. ಆಗ ಎಲ್ಲರೂ ಕೂಡ ಮುಗಿಬಿದ್ದು ಬಿಡ್ತಾರೆ. ಅನಿಲ್ ವಿಜ್ ಸೇರಿದಂತೆ ಪ್ರತಿಯೊಬ್ಬ ಬಿಜೆಪಿ ನಾಯಕರು ಕೂಡ ಆಗ ಮುಗಿಬಿದ್ದು ಬಿಡ್ತಾರೆ. ನೀವು ಈ ರೀತಿಯಾಗಿ ಪ್ರಶ್ನೆ ಮಾಡಿದ ಎಷ್ಟರ ಮಟ್ಟಿಗೆ ಸರಿ, ಹಾಗೆ ಹೀಗೆ ನೀವು ಕ್ಷಮೆ ಕೇಳಬೇಕು ಅಂತ. ಆದ್ರೆ ಆಗ್ಲೂ ಕೂಡ manu bhaker ಗಟ್ಟಿಯಾಗಿ ನಿಂತ್ಕೊಳ್ತಾರೆ. ಮತ್ತೊಮ್ಮೆ manu bhaker ಸದ್ದು ಮಾಡಿದ್ದು ಯಾವಾಗಪ್ಪ ಅಂದ್ರೆ, ಬಿಜೆಪಿಯ ಸಂಸದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಕ್ರೀಡಾಪಟುಗಳು ಧ್ವನಿ ಎತ್ತ ಇದ್ದ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡ್ತಿದ್ದ ಸಂದರ್ಭದಲ್ಲಿ ತುಂಬಾ ಜನ ಸ್ಟಾರ್ ಸೆಲೆಬ್ರಿಟಿಗಳು, ಸ್ಟಾರ್ ಆಟಗಾರರು ಕೂಡ ಧ್ವನಿ ಎತ್ತೋದಿಕ್ಕೆ ಹೆದರ್ಕೊಳ್ತಿದ್ದಂಥ ಸಂದರ್ಭ. ಆಗ ಆ ಕ್ರೀಡಾಪಟುಗಳಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದು ಅಥವಾ ಅವರ ಬೆಂಬಲಿಸಿ ಟ್ವೀಟನ್ನು ಮಾಡಿದ್ದಾರಪ್ಪ ಅಂದ್ರೆ ಇದೇ manu bhaker. ಆಗ್ಲೂ ಕೂಡ ಸದ್ದನ್ನ ಮಾಡಿದಂಥವರು. ಇವತ್ತು ಅದೇ manu bhakarನ್ನ ಇಡೀ ದೇಶ ಎಲ್ಲವನ್ನೂ ಕೂಡ ಮರೆತು ಗೌರವಿಸ್ತಾ ಇದೆ, ಪ್ರೀತಿಸ್ತಾ ಇದೆ. ಅವರನ್ನ ಪ್ರತಿಯೊಬ್ಬರೂ ಕೂಡ ದೇಶದ ಹೆಮ್ಮೆ ಅಂತ ಕರಿತಿದ್ದಾರೆ. ಇದು ಅತ್ಯಂತ ಖುಷಿಯ ವಿಚಾರ. ಒಂದಷ್ಟು ಅವಮಾನ, ಒಂದಷ್ಟು ನೋವು, ಒಂದಷ್ಟು ಸಂಕಟದ ನಡುವೆ ಗಟ್ಟಿಯಾಗಿ ನಿಂತಿರುವಂಥ ಹೆಣ್ಣು ಮಗಳು ಅಂದ್ರೆ manu bhaker. ಅವರಿಗೊಂದು ಹ್ಯಾಟ್ಸ್ ಆಫ್ ಅನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.